ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂದ್ಕೊಂಡಿದ್ದೇನೆ. ಸ ನಾನು ಸಹಿತ ಸೂಪರ್ ಆಗಿದ್ದೇವೆ. ಸೊ ಇವತ್ತು ಯಾಕೆ ವಿಡಿಯೋ ಮಾಡತ್ತೇನೆ ಅಂತ ಹೇಳಿದ್ರೆ ನೋಡ್ರಿ, ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಡಿಗೆಯನ್ನು ಮಾಡತ್ತೇನೆ ನಾನು. ಸೊ ಈ ಸಂಡಿಗೆಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ. ಆಲ್ರೆಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟೇನಿ, ಯಾಕಂದರೆ ನಂಗೆ ನೆನಪಿರಲಿಲ್ಲ. ಸೊ ಎಲ್ಲ ಆದಮೇಲೆ ಅಯ್ಯೋ ವಿಡಿಯೋ ಮಾಡ್ಕೋಬೇಕಾಗಿತ್ತಲ್ಲ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ನೆನಪಾಯಿತು. ಸೊ ನೋಡಿರಿ, ಏನಿಲ್ಲ, ಭಾಳ ಈಸಿ ಐತಿ. ಅಪ್ಪಾಜಿಯವರು ಒಂದು ಸಂಡಿಗೆ ಗುಂಬಳಕಾಯಿ ಅಂತಂದು ಕೊಟ್ಟಿದ್ದರು. ಅದಕ್ಕೆ ನಾವು ಬೂದು ಗುಂಬಳಕಾಯಿನೂ ಅಂತ ಹೇಳ್ತೇವೆ. ಸೊ ಸಂಡಿಗೆ ಗುಂಬಳಕಾಯಿ ಅಂದರೆ ಸಂಡಿಗೆ ಮಾಡಲಿಕ್ಕೆ ಸಪ್ರೇಟ್ ಇರ್ತಕ್ಕಂಥದ್ದು. ಸೊ ಈ ಸೀಸನ್ನಲ್ಲಿ ಸಂಡಿಗೆ, ಹಪ್ಪಳ, ಮೆಣಸಿನ್ಕಾಯಿ ಎಲ್ಲ ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾನು ಸಹಿತ ನನಗೂ ಈ ಒಂದು ಬೂದ ಗುಂಬಳಕಾಯಿ ಸಂಡಿಗೆ ಭಾಳ ಇಷ್ಟ. ಸೊ ನಮ್ಮ ಮನೆಯವ್ರಿಗೂ ಸಹಿತ ಭಾಳ ಇಷ್ಟಪಡ್ತಾಯಿದ್ರು. ಅಕ್ಕಿ ಸಂಡಿಗೆನ ಜಾಸ್ತಿ ತಿಂತಿರಲಿಲ್ಲ. ಸೊ ಅದಕ್ಕಾಗಿ ಸಂಡಿಗೆಯನ್ನು ಮಾಡ್ಬೇಕಂತೇಳಿ ನಾನು ಅಂದ್ಕೊಂಡಿದ್ದೆ. ಸೊ ಇದು ಬೆಳಗ್ಗೆ ಸಂಡಿಗೆ ಮಾಡ್ಬೇಕಂತಂದು ಎಲ್ಲ ರೆಡಿ ಮಾಡಿಕೊಂಡೆ, ಬಟ್ ಬಿಸಿಲೇ ಬರ್ತಾಯಿಲ್ಲ. ಸೊ ಏನು ಮಾಡೋದು, ಮಾಡಿಬಿಟ್ಟೇನೆ ಅಂತೇಳಿ ಸೊ ಇಡ್ಲಿಕ್ಕೆ ಹೊರಟಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂತ ಹೇಳಿ ಇಲ್ಲಿ ಬಂದೆ. ಸೊ ನೋಡಿರಿ, ಇದಕ್ಕೆ ಏನು ಅಂತ ಹೇಳಿದ್ರೆ ಏನೂ ಇಲ್ಲ, ಸಂಡಿಗೆ ಸಂಡಿಗೆ ಕಾಯನ್ನು ಒಡ್ಕೋಬೇಕು. ಒಡ್ಕೊಂಡು ನೀಟಾಗಿ ಒಂದು ಸೈಜ್ ಮೇಲೆ ಒಂದು ಸ್ವಲ್ಪ ಹೆಚ್ಚಲಿಕ್ಕೆ ಬರ್ತಾ, ಅಂದರೆ ಈ ಒಂದು ನಾವು ಯಾವ ರೀತಿ ಕಲ್ಲಂಗಡಿ ಹಣ್ಣನ್ನು ಹೆಚ್ಕೋತೇವಲ್ಲ ಆ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನು ಮಾಡಿಕೊಂಡು ಇದು ತುರಿಯೋ ಮಣಿಯಲ್ಲಿ ತುರ್ಕೋಬೇಕು. ಕೊಬ್ಬರಿ ತುರಿತೇವಲ್ಲ ಆ ಆ ತುರಿಯೋ ಮಣಿಯಲ್ಲಿ ತುರ್ಕೊಂಡು ಇದನ್ನೇನು ಮಾಡಬೇಕು, ಈ ಒಂದು ತುರಿದಿರ್ತಕ್ಕಂತಹ ಎಲ್ಲ ಕುಂಬಳಕಾಯಿಗೆ ಏನಪ್ಪ ಅಂದ್ರೆ ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಮೆಣಸಿನ್ಕಾಯಿ, ಉಪ್ಪು ಹಾಕ್ಕೊಂಡು ಆ ಒಂದು ಪೇಸ್ಟನ್ನು ಮಾಡ್ಕೊಂಡು ಕೂಡಿಸ್ಕೋಬೇಕು. ಅದ್ರ ಜೊತೆಗೆ ನಾನು ಸಾಬುದಾನಿ ಮಾ ಸಾಬುದಾನಿ ಹಾಕಿ ತಿನ್ನೋದಂದ್ರೆ ಭಾಳ ಇಷ್ಟ, ಅಂದರೆ ಸಂಡ್ಗೆನ ಮಾಡೋದು ಭಾಳ ಇಷ್ಟ ನಮ್ಗೆ. ಸೊ ಅದಕ್ಕಾಗಿ ನಾನು ಸಾಬುದಾನಿಯನ್ನು ಹಾಕಿಡ್ತಾ ಇದ್ದೀನಿ. ಸೊ ಸಾಬುದಾನಿನೂ ಆ್ಯಡ್ ಮಾಡ್ಕೋಬೋದು ನೀವು. ಅದ್ರ ಜೊತೆಗೆ ಅವಲಕ್ಕಿ, ಸ್ವಲ್ಪ ಮಂಡಕ್ಕಿ. ನೋಡಿರಿ, ಮೂರು ಐಟಮ್ಸನ್ನು ಸೇರಿಸಿದ್ದೀನಿ ಇದರೊಳಗಡೆ. ಒಂದು ಅವಲಕ್ಕಿ, ಇನ್ನೊಂದು ಮಂಡಕ್ಕಿ, then sabudana. So sabudana direct ಯಾವ ರೀತಿ ಇರ್ತೈತಲ್ಲ ಆ ರೀತಿ ಸೇರಿಸ್ಬೇಕು, ಯಾವುದೇ ನೀರನ್ನು ಮಿಕ್ಸ್ ಮಾಡಬಾರ್ದು. ಸೊ ಈ ರೀತಿ ಸೇರಿಸಿ ನಾನು ಈ ಪೇಸ್ಟನ್ನು ರೆಡಿ ಮಾಡ್ಕೊಂಡೇನಿ. ಸೊ ಅದನ್ನು ಮಾಡಬೇಕಾದ್ರೆ ಸ್ವಲ್ಪ ಭಾಳ ಲೇಟ್ ಆಯ್ತು ಪ್ರೊಸೆಸ್, ಅದಕ್ಕೆ ನಾನು ನಿಮಗೆ ಮಿಕ್ ಏನಪ್ಪ ಅಂದ್ರೆ ಶೂಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಬ್ಯುಸಿ ಇದ್ದೆ. ಸೊ ಅದಕ್ಕಾಗಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ನೀರಿನ ಅಂಶ ಸಾಕಷ್ಟು ಇದ್ರೊಳಗೆ ಇರ್ತೈತಿ. ಸೊ ಅದಕ್ಕಾಗಿ ನೀವು ಹೆಚ್ಚಿಗೆ ನೀರನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇದೇ ನೀರಿನಲ್ಲಿ ಏನಾಗಿರ್ತೈತಿ, ಇವೆಲ್ಲ ಏನಾಗ್ತಾವೆ ಅಂತಂದ್ರೆ ಕುಡ್ಕೊಂಡು ಮೆತ್ತಗಾಗ್ಬಿಡ್ತಾವು. ಸೊ ನೋಡಿರಿ, ನಿಮ್ಗೆ ಇಲ್ಲಿ ಮಂಡಕ್ಕಿ ಕಾಣಿಸಾತೈತಿ, ಇದು ಮಂಡಕ್ಕಿ. ದನ್ನ ಅವಲಕ್ಕಿ ಕಾಣಿಸ್ತಾ ಇಲ್ಲ, ಅವಲಕ್ಕಿ ಎಲ್ಲ ಫುಲ್ ಮಿಕ್ಸ್ ಆಗಿಬಿಟ್ಟೈತಿ. ಇದು ಸಾಬುದಾನಿ ನೋಡಿರಿ, ಸಾಬುದಾನಿ ನೆನೆಸಿಟ್ಕೊಂಡಿದ್ದೆ ನಾನು ನೀರಲ್ಲಿ. ಸೊ ಈ ರೀತಿ ಅದು ಏನಾಗೈತಿ ಅಂತಂದ್ರೆ ಸಾಬುದಾನಿ ಮೆತ್ತಗಾಗಬೇಕು. ನೋಡಿ, ನಾವು ಕಿಚಡಿ ಸಾಬುದಾನಿ ಕಿಚಡಿ ಸಾಬುದಾನಿ ಏನಪ್ಪ ಒಗ್ಗರಣೆ ಮಾಡಬೇಕಾದ್ರೆ ನಾವು ಯಾವ ರೀತಿ ನೆನೆಸಿಟ್ಕೊಂಡಿರ್ತೇವಲ್ಲ ಅದೇ ರೀತಿ ಅದೇ ಹದದಲ್ಲಿ ನೆನೆಸಿಟ್ಕೊಂಡ್ರೆ ಸಾಕು. ಸೊ ಈ ರೀತಿ ಪೇಸ್ಟ್ ರೆಡಿ ಆಗೈತಿ. ಈ ಪೇಸ್ಟನ್ನು ಏನು ಮಾಡಬೇಕು ಅಂದ್ರೆ ಈ ರೀತಿ ಒಂದು ಸ್ವಲ್ಪ ಇಷ್ಟು ಅಗಲ ಅಗಲ ಮಾಡಿ ನಾವು ಸಂಡಿಗೆನ ಇಟ್ಕೊಂಡು ಬಂದಾಗ ತುಂಬ ಚೆನ್ನಾಗಿ ಬರ್ತವೆ, ಭಾಳ ಟೇಸ್ಟಿಯಾಗಿರ್ತಾವೆ. ಆಮೇಲೆ ಹೆಲ್ದಿನೂ ಸಹಿತ. ನೋಡಿರಿ, ಬೂದುಗುಂಬಳಕಾಯಿ ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿರತಕ್ಕಂತಹ ಒಂದು ತರಕಾರಿ ಹೌದಿದು. ಸೊ ಅದಕ್ಕಾಗಿ ಇದನ್ನು ನಾವು ಸಾಂಬಾರಿನಲ್ಲಿ ಹಾಕ್ತೀವಿ, ಆಮೇಲೆ ಅದನ್ನ ಹಲ್ವಾನೂ ಮಾಡಿ ತಿಂತೇವೆ. ಸೊ ಸಂಡಿಗೆ ರೂಪದಲ್ಲಿ ಮಾಡ್ಕೊಂಡು ವರ್ಷ ಪೂರ್ತಿ ಇಟ್ಕೋತೇವೆ. ಸೊ ಯಾವ ರೀತಿ ನಾ ಇದನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಬರ್ರಿ ನನ್ನ ಜೋಡಿ. ಸೊ ನೋಡಿರಿ, ಇಷ್ಟು ಪೇಸ್ಟ್ ಆಗೈತಿ ಇದು. ನೋಡಿರಿ, ಇದು ನಮ್ಮ ಮನೆಯ ಅಟ್ಟ. ಸೊ ಅಟ್ಟದ ಮೇಲ್ಗಡೆ ಒಂದು ಸೀರೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನೇನು ಮಾಡಿದ್ದೀನಿ ಅಂತಂದ್ರೆ ಈ ಥರ ತೊಯ್ಸ್ಕೊಂಡು ಹಾಸಿದ್ದೀನಿ. ಸೊ ಇದ್ರ ಮೇಲ್ಗಡೆ ಈ ರೀತಿ ಸ್ವಲ್ಪ ಚಿಕ್ಕದಾಗಿ ಏನು ಮಾಡ್ಕೋಬೇಕು ನೀವು ಅದನ್ನು ಸಂಡಿಗೆನ ಕೈಯಿಂದನೇ ಜಸ್ಟ್ ಏನೂ ತೊಂದರೆ ಇಲ್ಲ, ಕೈಯಿಂದ ತೆಳವಾಗಿ ಇಡಬೇಕು. ಅಂದರೆ ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗ್ತೈತಿ. ನೀರಿನ ಅಂಶ ಹೋಗಿ ತುಂಬ ಚೆನ್ನಾಗಿ ಆಗ್ತವೆ ಸಂಡಿಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ನೀವು ಇದನ್ನು ಬೊಟ್ಟು ಸಂಡಿಗೆ ಥರನೇ ಇಟ್ಕೋಬೋದು, ಇದೇ ರೀತಿ ತಟ್ಟಿನೂ ಸಹಿತ ಇಟ್ಕೋಬೋದು. ತುಂಬ ಚೆನ್ನಾಗಿ ಬರ್ತಾವೆ ಸಂಡಿಗೆ. ಸೊ ನೋಡಿರಿ, ತುಂಬ ಚೆನ್ನಾಗಿ ಬಂದಾವು. ಸುಮಾರು ಒಂದು ಸಾವಿರ ಸಂಡಿಗೆಗಳನ್ನು ಮಾಡ್ಕೋಬೋದು. ನಾನು ಹಾಕಿದ್ದೆಷ್ಟು ಒಂದು ಕಾಯಿ, ಒಂದು ಏನಪ್ಪ ಅಂದ್ರೆ ಅರ್ಧ ಕೆ ಜಿಯಷ್ಟು ಸಾಬುದಾನಿ, ಒಂದು ಕಾಲು ಕೆ ಜಿಯಷ್ಟು ಅವಲಕ್ಕಿ, ಒಂದು ಸೇರು ಮಂಡಕ್ಕಿಯನ್ನು ಹಾಕೀನಿ. ಇಷ್ಟೇ ಇಷ್ಟು ಯೂಸ್ ಮಾಡಿಕೊಂಡು ಸಾಕಷ್ಟು ವರ್ಷ ಪೂರ್ತಿ ಬೇಕಾಗ್ತಕ್ಕಂಥ ಸಂಡಿಗೆಗಳನ್ನು ನಾವು ಮಾಡ್ಕೋಬೋದು. ಸೊ ನೋಡಿರಿ, ಈ ರೀತಿ ಸಂಡಿಗೆಗಳನ್ನು ಮಾಡ್ತಾಯಿದ್ದೀನಿ. ಸೊ ಪೂರ ಕಂಪ್ಲೀಟ್ ಆದಮೇಲೆ ಮತ್ತೆ ನೋಡೋಣ. ನೋಡಿರಿ, ಇವಾಗ ಇದು ನೀರೆಲ್ಲ ಹೋಗಿ ಏನಾಗ್ತೈತಿ ಅಂತ ಹೇಳಿದ್ರೆ ರುಬ್ಬಿರ್ತಕ್ಕಂಥ ಮಿಶ್ರಣ ಮಾತ್ರ ಉಳ್ಕೋತೈತಿ. ಅಂದ್ರೆ ಗಾಳಿಗೆ ಬಿಸಿಲಿಗೆ ನೀರೆಲ್ಲ ಇಂಗಿ ಹೋಗ್ತೈತಿ, ಆವಿಯಾಗಿ ಹೋಗ್ತೈತಿ. ಸೊ ಅವಾಗ ಏನಾಗ್ತವೆ ಅಂದ್ರೆ ಬಹಳ ಚೆನ್ನಾಗಿರ್ತಕ್ಕಂಥ ಸಂಡಿಗೆ ನಮ್ಗೆ ಆಗ್ತಾವೆ. ನೋಡಿರಿ, ಸುಮಾರು ನಾನು ಹೇಳ್ದಾಗೆ ಒಂದು ಸಾವಿರ ಸಂಡಿಗೆ, ಐದುನೂರರಿಂದ ಸಾವಿರ ಸಂಡಿಗೆ ಆಗ್ತಾವೆ. ನಾನು ದೊಡ್ಡ ಪ್ರಮಾಣದಲ್ಲಿ ಇಟ್ಟೇನಿ, ಸಣ್ಣ ಪ್ರಮಾಣದಲ್ಲಿ ಇಟ್ಟಿಲ್ಲ. ಯಾಕಂದ್ರೆ ಬೇಗ ಬೇಗ ನಾನು ಒಬ್ಬಳೇ ಇಡ್ತಾಯಿದ್ದೆ, ಬೇಗ ಬೇಗ ಆಗ್ಬೇಕಂತೇಳಿ ಬೇಗ ಬೇಗ ಇಟ್ಕೊಂಡ್ಬಿಟ್ಟೆ. ಸೊ ನೋಡಿರಿ, ಈ ರೀತಿ ಇಷ್ಟು ಸಂಡಿಗೆಗಳಾಗ್ಯವು. ವರ್ಷ ಪೂರ್ತಿ ಸಹಿತ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ಸೊ ಹೊರಗಡೆ ತಿಂತಕ್ಕಂಥ ಸ್ನ್ಯಾಕ್ಸ್ಗಿಂತ ಇದು ಭಾಳ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಸಹಿತ ಒಂದು ಸಂಡಿಗೆ ಎಲ್ಲಾದರೂ ಸಿಕ್ತು ಅಂತೇಳಿ ಮಾರ್ಕೆಟ್ನಲ್ಲಿ ಸಿಗ್ತಾವೆ, ಹಳ್ಳಿಗಳಲ್ಲಾದರೆ ಮನೆಗಳಲ್ಲೇ ಹಿಂದೆ ಹಿತ್ತಲುಗಳಲ್ಲಿ ಬೆಳೆದಿರ್ತಾವೆ. ಸೊ ತೊಗೊಂಡು ಒಳ್ಳೆ ಪೋಷಕಾಂಶಗಳ ಇರ್ತಕ್ಕಂಥ ಒಂದು ಆ ಒಂದು ಸ ಕಾಯಿಗಳಿಂದ ಈ ರೀತಿಯಾಗಿರ್ತಕ್ಕಂಥ ಸಂಡಿಗೆಗಳನ್ನು ಮಾಡಿ ನೀವು ಸಹಿತ ಸೇವಿಸ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.